ಚಡಚಣ ಪಟ್ಟಣದ ಶ್ರೀ ಸಂಗಮೇಶ್ವರ ದೇವಸ್ಥಾನದಲ್ಲಿ ಕಳೆದ 14 ದಿನಗಳಿಂದ ಕಾತ್ರಾಳ್ ಮತ್ತು ಬಾಲ್ಗಾಂವ್ ಆಶ್ರಮದ ಪೂಜ್ಯ ಶ್ರೀ ಅಮೃತಾನಂದ ಮಹಾಸ್ವಾಮಿಗಳಿಂದ ಜ್ಞಾನಸುಧೆ ಪ್ರವಚನ ನಡೀತಾ ಇದೆ. ಅದರಲ್ಲಿ ಇವತ್ತು ನಾಳೆ ಕೊನೆಯ ದಿನ ಅಂತ್ಯ ಅಂದರೆ ನಾಳೆ ಕೊನೆಯ ದಿನ ಇರುತ್ತೆ. ಇವತ್ತು 14ನೇ ದಿನದ ಪ್ರವಚನಕ್ಕೆ ಆಗಮಿಸಿದ ಭಕ್ತರೊಬ್ಬರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಶ್ರೀಗಳ ವಾಣಿಯಿಂದ ಸಮಾಜಕ್ಕೆ ಏನೇನು ಲಾಭ ಆಗಬೇಕು ಮತ್ತು ಎಷ್ಟರ ಮಟ್ಟಿಗೆ ಅವರು ಶ್ರೀಗಳ ಪ್ರವಚನವನ್ನು ಕೇಳಿ ಅಳವಡಿಸಿಕೊಂಡಿದ್ದಾರೆ ಜೀವನದಲ್ಲಿ, ಎಲ್ಲದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಭಕ್ತರೊಬ್ಬರು ಮಾತಾಡ್ತಾರೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಹೇಳಿ ಅಮ್ಮ, ಈ ಪ್ರವಚನದ ಬಗ್ಗೆ ಹೇಳ್ರಿ, ಆಮೇಲೆ ಶ್ರೀಗಳ ವಾಣಿಯಿಂದ ಏನೇನು ಜೀವನದಲ್ಲಿ ಅಳವಡಿಸಬೇಕು ಅದೆಲ್ಲ ಡೀಟೇಲ್ ಆಗಿ ಮಾತಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯನ್ಮ. ಪರಮ ಪೂಜ್ಯ ನಡೆದಾಡುವ ಸಂತರು ಅಂದ್ರೆ ಪ್ರಖ್ಯಾತಿ ಪಡೆದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳವರನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಅದೇ ತೆರನಾಗಿ ಈ ಒಂದು ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತಹ ಪರಮ ಪೂಜ್ಯ ಶ್ರೀ ಅಮೃತಾನಂದ ಸ್ವಾಮೀಜಿಯವರನ್ನು ಸಹಿತ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ಕಾರ್ಯಕ್ರಮ ಇಲ್ಲಿ ನಿರಂತರವಾಗಿ 14 ದಿವಸಗಳಿಂದ ನಡೆಯುತ್ತಾ ಬಂದಿದೆ. ಇದೊಂದು ಅಭೂತಪೂರ್ವ ಕಾರ್ಯಕ್ರಮವೆಂದೇ ಹೇಳೋದಕ್ಕೆ ಇಚ್ಛೆ ಪಡ್ತಿದ್ದೀನಿ. ಯಾಕಂತಂದ್ರ ಇಂಥ ಒಂದು ಸತ್ಸಂಗ ನಮ್ಮ ಜೀವನದಲ್ಲಿ ಸಿಗೋದು ಬಹಳ ಅಪರೂಪ. ಇಂಥ ಒಂದು ಸತ್ಸಂಗದ ಒಂದು ನಾವು ನಮ್ಮ ಜೀವನದಲ್ಲಿ ಈ ಒಂದು ಸತ್ಸಂಗದ ಲಾಭವನ್ನ ನಾವು ಉಪಯೋಗ ಮಾಡ್ಕೊಳ್ಳೋದು ತುಂಬಾ ಒಂದು ಸಂತೋಷಕರ ವಿಷಯ ಅನಿಸ್ತದೆ. ಈ ಒಂದು ನಮಗೂ ಸಹಿತ ಇಂಥ ಒಂದು ಸತ್ಸಂಗದ ದಾರಿಯಲ್ಲಿ ನಾವು ನಡಿಬೇಕು, ನಾವು ಹೋಗ್ಬೇಕು ಅಂತ ನಮಗ ಪ್ರೇರಣೆ ಸಿಕ್ಕಿದ್ದು ನನ್ನ ಪೂಜ್ಯ ತಂದೆಯವರಿಂದ. ಯಾಕಂತಂದ್ರ ಅವರು ಸಿದ್ದೇಶ್ವರ ಅಪ್ಪ ಅಂತಂತಂದ್ರ ಅವರು ಏನ್ ಹೇಳ್ಬೇಕಂತಂದ್ರ ಅವ್ರಷ್ಟು ಅವರು ತಮ್ಮ ಹೃದಯ ಮಂದಿರದಲ್ಲಿ ಅವರಿಗೆ ಸ್ಥಾಪಿಸ್ಕೊಂಡು ಅವರ ಒಂದ ಇದರಲ್ಲಿ ನಡೆಯುವಂತ ನಮಗ ಜ್ಞಾನ ಮಾರ್ಗವನ್ನು ನಮ್ಗ ಹಾಕಿಕೊಟ್ರು. ಅವರು ಸಿದ್ದೇಶ್ವರ ಅಪ್ಪಗಳ ಪ್ರವಚನ ಎಲ್ಲಿದ್ರು ಸಹಿತ ತಪ್ಪಿಸ್ತಿರ್ಲಿಲ್ಲ. ಸುಮಾರು 2009-10ರಲ್ಲಿ ಇರ್ಬೋದು, ಅವರು ಸಿದ್ದೇಶ್ವರಪ್ಪಾಜಿಯವರ ಪ್ರವಚನ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳವರೆಗೆ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ನನ್ನ ತಂದೆಯವರಲ್ಲಿ ಬಿಜಾಪುರದಲ್ಲಿದ್ದಾಗ ನಾನು ಅವರು ದಿನನಿತ್ಯ ಅಪ್ಪವರ ಪ್ರವಚನಕ್ಕೆ ಕರೆದುಕೊಂಡು ಹೋಗುವಂತ ಭಾಗ್ಯ ನನಗೆ ದೊರಕಿತ್ತು. ದಿನಾಲು 6 ಗಂಟೆಗೆ ನಾನು ನನ್ನ ಸ್ಕೂಟಿ ಮೇಲೆ ಅವರನ್ನು ಕರೆದುಕೊಂಡು ಹೋಗ್ತಿದ್ದೆ. ಅವ್ರ ಜೊತೆಗೆ ನಾನು ಸಹಿತ ಆ ಒಂದು ಅಮೃತ ಧಾರೆಯನ್ನು ನಾನು ಸಹಿತ ಸವಿದಿದ್ದೀನಿ. ಅದೇ ತೆರನಾಗಿ ಈಗ ನಮ್ಮ ಅಪ್ಪ ಅಮೃತಾನಂದ ಸ್ವಾಮೀಜಿಯವರ ಪ್ರವಚನ ಕಾತ್ರಾಳದಲ್ಲಿದ್ದಾಗೂ ಸಹಿತ ನಾವು ಆ ಭಾಗ್ಯವನ್ನ ತಪ್ಪಿಸ್ಕೊಳ್ಳೋಕೆ ಮಿಸ್ ಮಾಡ್ಲಿಕ್ಕೆ ನಾನು ಮಾಡ್ಕೊಳ್ತಿರ್ಲಿಲ್ಲ. ಎಷ್ಟು ನನಗೆ ಸಾಧ್ಯ ಆಗ್ತದೋ ಅಷ್ಟು ಹೋಗಿ ನಾನು ಆ ಒಂದು ಸತ್ಸಂಗದಲ್ಲಿ ಭಾಗಿಯಾಗಿದ್ದೀನಿ. ಅದೇ ತರನಾಗಿ ಈಗ ನಮ್ಮ ಚಡಚಣ ಪಟ್ಟಣದಲ್ಲಿ ಈ ಒಂದು ಸುಯೋಗ ಒದಗಿ ಬಂದಿರೋದು ನಮ್ಮ ಚಡಚಣ ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿಯವರಿಗೂ ಸಹಿತ ಇದು ಒಂದು ಅಮೃತ ಇದನ್ನೇ ಅಂತ ಹೇಳ್ಬೇಕು, ಅಮೃತ ಗಳಿಗೆನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ಗಳಿಗೆ ಅಮೃತಗಳಿಗೆ
ಯಾಕಂತಂದ್ರೆ ಇಂಥ ಸತ್ಸಂಗಗಳು ನಮ್ಮ ಜೀವನದಲ್ಲಿ ನಮಗ ಸಾಕಷ್ಟು ಒಂದು ನಾವು ನಮ್ಮ ಒಂದು ಜೀವನ ಶೈಲಿಯನ್ನು ಬದಲಿಸ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಎಷ್ಟೋ ಒಂದು ಈ ಒಂದು ಪ್ರವಚನ ಒಂದು ಗಂಟೆವರೆಗೆ ನಿರಂತರವಾಗಿ ನಡೆದಿದ್ರು ಸಹಿತ ಅದ್ರೊಳಗೆ ನಮ್ಗೆ ಜಸ್ಟ್ ಒಂದು ಅದರಲ್ಲಿಂದ ನಮ್ಮ ಒಂದು ಒಂದು ಇದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರು ಸಹಿತ ನಮ್ಮ ಜೀವನ ಭಾಗ್ಯ, ನಾವು ನಮ್ಮ ಜೀವನ ನಮ್ದು ಏನಂತ ಹೇಳ್ತೀವಿ, ಭಾಗ್ಯವಂತರಾಗ್ತೀವಿ ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಇಲ್ಲಿ ಚಡಚಣ ಗ್ರಾಮಸ್ಥರು ಸಹಿತ ಅಷ್ಟೇ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬಂದಿದ್ದಾರೆ. ಯಾವುದೂ ಒಂದು ಕುಂದು ಕೊರತೆ ಆಗಲಾರ್ದಂತೆ ಪ್ರಸಾದ ವ್ಯವಸ್ಥೆ ಆಗಲಿ, ಮತ್ತು ಇಲ್ಲೆಲ್ಲ ಜನರಿಗೆ ಸೇರಿಸುವುದಾಗಲಿ, ಮತ್ತು ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲರಿಗೂ ಬರ್ರಿ ಬರ್ರಿ ಅಂತ ಇನ್ವಿಟೇಷನ್ ಕೊಡ್ಲಿಕ್ಕೆ ಆಗಲ್ಲ. ತಾವು ತಮ್ಮ ಜನರು ತಾವಾಗೇ ನಾವು ಇದರಿಂದ ಏನೋ ಒಂದು ಕಲ್ತ್ಕೋಬೇಕು, ನಾವು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ತಾವು ಸ್ವತಃ ಸಹಿತ ಪ್ರೇರಣೆಗೊಂಡು ಬರ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಖುಷಿ ಅನಿಸ್ತಾ ಇದೆ. ಇಲ್ಲಿ ತುಂಬಾ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ನಡೆದುಕೊಂಡು ಬಂದಿದೆ. ಈ ಒಂದು ಭಾಗ್ಯ ಕಲ್ಪಿಸಿದ್ದಕ್ಕೆ ನಾನು ಈ ಒಂದು MSTC YouTube ಚಾನಲ್ದವರಿಗೂ ಸಹಿತ ಮತ್ತು ಅದೇ ತರನಾಗಿ ಚಡಚಣ ಪಟ್ಟಣದ ಎಲ್ಲ ಹಿರಿಯರಿಗೆ ಮತ್ತು ಮುಖ್ಯಸ್ಥರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅಮೃತಾನಂದ ಅಪ್ಪಾಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರವಚನ ನೆರವೇರಿಸಿಕೊಟ್ಟಿದ್ದು ನಮ್ಗ ತುಂಬಾ ಭಾಗ್ಯ ಅಂತ ನಾ ಹೇಳಿಕ್ಕೆ ಇಚ್ಛೆ ಪಡ್ತಿದ್ದೀನಿ.
ಆಮೇಲೆ ಕೊನೆಯದಾಗಿ ಈಗ ನಮ್ ಜನ ಎಲ್ಲ ಪ್ರವಚನ ಪುರಾಣ ಎಲ್ಲ ಸಿದ್ದೇಶ್ವರ ಸ್ವಾಮಿಗಳ ಆದಿಯಾಗಿ ಕೇಳ್ಕೊಂಡು ಹೋಗ್ತಾರೆ, ಭಕ್ತಿಯಿಂದ ಒಂದ್ ತಾಸು ಕೂತ್ಕೊಂಡು ಕೇಳ್ತಾರೆ, ಬಟ್ ಆಚರಣೆಗೆ ತರೋದಿಲ್ಲ.
ಧನ್ಯವಾದಗಳು.
ತಮ್ಮ ಜೀವನದಲ್ಲಿ ಆ ಗುರುಗಳು ಏನ್ ಹೇಳಿದ್ದಾರೆ ಪ್ರತಿಯೊಂದನ್ನ ಆಚರಣೆಗೆ ತಂದ್ರೆ ಅದು ಜೀವನ ಪಾವನ ಆಗ್ತಂತ ನಮ್ಮ ಅನಿಸಿಕೆ.
ಆಚರಣೆ ಪಾವನ ಅನಿಸಿಕೆ.
ಇದ್ರ ಬಗ್ಗೆ ಒಂದ್ ಮಾತು ಮಾತಾಡ್ರಿ.
ನಮಗೂ ಸಹಿತ ಈ ಒಂದ್ ತಾಸು ನಾವು ನಿರಂತರ ಕೇಳ್ಕೊಂಡು ಹೋಗ್ತೀವಿ, ಅಷ್ಟು ಎಲ್ಲ ನಮ್ಗ ನಮ್ ಜೀವನದಲ್ಲಿ ಅಳವಡಿಸ್ಕೊಳಕ್ ಆಗುದಿಲ್ಲ. ಕೆಲವೊಂದ್ ಸಂದರ್ಭದಲ್ಲಿ ಅವ್ರು ಹೇಳಿದಂಥದ್ದು ಒಂದು ಮಾತು ಸಹಿತ ನಮ್ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದೆಷ್ಟೋ ನಮ್ಗ ನಮ್ ಜೀವನ ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಅಪ್ಪ ಅವ್ರು ಹೇಳಿದ್ರು ನಾವು ದಾನ, ಈಗ ನನಗದು ಅವ್ರು ಹೇಳಿದ್ದು ಬಹಳ ಖುಷಿ ಅನಿಸ್ತು. ಯಾಕಂತಂದ್ರೆ ನಾವು ನಮ್ ಕೆಲವೊಬ್ರಿಗೆ ಇರ್ತೈತಿ, ಕೆಲವೊಬ್ರಿಗೆ ಇರುವುದಿಲ್ಲ. ಅದನ್ನ ತಗೊಂಡ್ಕೊಂಡು ಓದುವಂತದ್ದಾಗ್ಲಿ ಅಥವಾ ಅವರು ಅಪ್ಪಾಜಿಯವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡುವಂತಾಗ್ಲಿ ಕೆಲವೊಬ್ರಿಗೆ ಇರುವುದಿಲ್ಲ. ಅಂಥದನ್ನು ನಾವು ಅಟ್ಲೀಸ್ಟ್ ದಾನ ರೂಪದಲ್ಲಿ ನಾವು ಮಾಡಿದ್ರು ಸಹಿತ ಅದರಿಂದ ನಮ್ಗ ನಾವು ಪಾವನರಾಗ್ತೀವಿ ಮತ್ತೆ ನಮ್ಮ ಜೊತೆಗಿದ್ದವರಿಗೂ ಸಹಿತ ನಾವು ಪಾವನ್ ಮಾಡ್ಲಿಕ್ಕೆ ಸಹಕರಿಸ್ದಂಗ ಆಗ್ತದ. ಅದೇ ತರನಾಗಿ ಇಲ್ಲಿ ಅಮೃತ ಬಿಂದು ಅಂತಾನೆ ಹೇಳ್ಬೋದು. ಅಮೃತ ಅಪ್ಪಾಜಿ ಅವರ ಬಾಯಿಂದ ಬರ್ತಕ್ಕಂತ ಶಬ್ದಗಳು ಅಮೃತ ಬಿಂದು ತರಾನೇ ಇದಾವೆ. ಅಂತವದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಪಾವನರಾಗ್ತೀವಿ ಅಂತ ನಾ ಹೇಳಿಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳಮ್ಮ.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ.